ಯಶೋದಕ್ಕ, ನಾನು ಸಂಸ್ಬಿಡು. ಅಯ್ಯೋ, ನಾನ್ಯಾರೋ ಸಂಸಕ್ಕೆ ನಿನ್ನ? ಅಯ್ಯೋ, ನಂಗೆ ಗೊತ್ತು ನನ್ನ ಮೇಲೆ ಬೇಜಾರಾಗದೆ ಅಂದ್ಬಿಟ್ಟು. ಸಂಸ್ಬಿಡಕ್ಕ ನನ್ನ. ನಾನು ದೇವ್ರಣೆಗೂ ಅಕ್ಕ ಆ ಉದ್ದೇಶದಿಂದ ಹೇಳಲಿಲ್ಲ. ನಾನು ಹೇಳಿದ್ದು ಹೋಗಿ ಹೇಳ್ಬಿಟ್ಟು ಬನ್ನಿ ಅಕ್ಕ, ಹೋಗಿ ಒಂಚೂರು ಬುದ್ಧಿ ಹೇಳಿ ಮನೆ ಕಳಿಸ್ಲಿ ಅಂತ ಹೇಳಿದೆ ಅಕ್ಕ. ನಮ್ಮ ಹೊಟ್ಟೆವನು ಅಣ್ಣನಿಗೆ ಏನೇನಂತ ಹೇಳೋದು ನನ್ನ ದೇವ್ರಣೆಗೂ ಗೊತ್ತಿಲ್ಲ ಕನಕ. ನಾನು ಹೇಳೋ ರೀತಿ ನಾನು ಹೇಳಿನಿ ಹೊರ್ತು ಅಡಿ ಬಡಿ ಅಂತ ನಾನು ಹೇಳಿಲ್ಲ ಕನಕ. ದೇವ್ರಣೆಗೂ ಸುಳ್ಳು ಹೇಳಕ್ಕೆ ನೋಡು, ಬೆಳೆ ಮನೇಲಿ ಕುಂತೀವಿ ನಾನು. ನಾನಂತೂ ಸುಳ್ಳು ಹೇಳಕ್ಕಿಲ್ಲ. ಅಯ್ಯೋ, ಪರವಾಗಿಲ್ಲ ಬಿಡು, ಇನ್ನೇನು ಮಾಡೋಕ್ಕದದು, ಇನ್ನೇನು ಮಾಡೋಕ್ಕದವ, ಪರವಾಗಿಲ್ಲ. ನಾನು ಏನಾದ್ರು ಕೇಳೋದ್ನ ನಿನ್ನ? ಹಿಂಗಂದಿದೆಯಲ್ಲ ಹಂಗಂದಿದೆಯಲ್ಲ ಅಂತ ನನ್ನ ಪಾಡ್ ನಾನು ಸುಮ್ಮನೆ ಇಲ್ವಾ? ಅಯ್ಯೋ, ನೀನೇನು ಸುಮ್ಮನಿದ್ದಿ ಕನಕ. ದೇವ್ರಣೆಗೂ ನನಗೆ ಒಂಥರ ಭಾಳ ಬೇಜಾರಾಗೋಯ್ತು ಕನಕ. ಸರಿ, ಗಂಗೆ ಮನೆಯಿಂದ ಯಾಕೆ ಬಂದೆ ಅವತ್ತು? ನಿಮ್ಮ ಹೊತ್ತಿಗೆ ಕರೆದ್ರೆ ಬಾಯಿಗೆ ಬಂದಂಗೆ ಮಾತಾಡ್ಬಿಟ್ಟು ಕಳಿಸ್ತಂತೆ. ನಾಷ್ಟ ಮಾಡಕ್ ಕರೆದ್ರೆ ಈಗ ಯಾಕೆ ಬಂದೆ? ಕೆಂಪಕ್ಕ, ನೋಡ್ಕೊಂಡೆ ಕನಕ, ನೋಡ್ಕೊಂಡೆ. ಬುದ್ಧಿಯ ಬೇಜಾರು ಮಾಡ್ಕೊಬೇಡ, ನನ್ನ ತಂಗಿಗೆ ಹಿಂಗೆ ಅಂತಾಳಲ್ಲ ಅಂದ್ಬಿಟ್ಟು. ಮನ್ಸನ್ಗೆ ದುರಂಕಾರ ಬರಬೇಕು, ಆದ್ರೆ ಇಷ್ಟ್ರ ಮಟ್ಕು ಬರಬಾರ್ದು ಕನಕ, ದೇವ್ರನ್ಗುವೆ. ಅಲ್ಲ ಕನಕ, ನಾನು ಜೀತ ಆಳಕ ಬೆಳಗಕ್ಕೆ ಬಟ್ಟೆ ಒಗೆಯಕ್ಕೆ ಮಾಡ್ಕೊಡದ ಪಾಪ ಅವಳು ಸಾಕಾದಂಗೆ ಅಂಗಡಿ ತಕ ಹೋಗಿ ತರಕಾರಿ ಅಂಗಡಿಲಿ ಕೂತಿರ್ತಾಳೆ, ಮಾಡ್ಕೊಡದ. ನಮ್ಮ ಮನೆ ಕೆಲಸಗಳ ನಮ್ಮ ಮನೇಲಿ ನಾವು ಮಾಡ್ತಿರ್ತಿಲ್ವಾ, ಮಾಡದ ಕನಕ. ಅದಕ್ಕೇನು ಬೇಜಾರಿಲ್ಲ ಕನಕ ನಮಗೆ, ಆಯ್ತಾ? ಮಾಡೋಕ್ಕಾಯ್ತದೆ, ಮಾಡದ. ಆದರೆ ಮನ್ಸನ್ಗೆ ಒಂಚೂರಾರೆಯ ನಿಯತ್ತು ಅನ್ನೋದು ಬೇಕು ಅಲ್ವಕ್ಕ? ನಿಯತ್ತು ಅನ್ನೋದು ಬೇಕಲ್ವಾ? ನನಗಂತೂ ಅಕ್ಕ ಭಾಳ ಬೇಜಾರಾಗೋಯ್ತು ಕನಕ, ಭಾಳ ಬೇಜಾರಾಗೋಯ್ತು. ನೀನೇನಾರು ಅನ್ಕೋ. ಅಯ್ಯೋ, ನಾನೇನು ಅನ್ಕೊಳ್ಳೋಣವ, ನಾನೇನು ಅನ್ಕೊಳ್ಳೋನೆ? ನಾನು ಏನು ಅನ್ಕೊಳಕಿಲ್ಲ ಯಾರ ಬಗ್ಗೆನೂ. ನಾನು ಏನು ತಿಳ್ಕೊಳಕ್ಕೆ ಹೋಯ್ಕಿಲ್ಲ, ಏನು ಬೇಡ. ಯಾರ ಬಗ್ಗೆ ತಿಳ್ಕೊಂಡು ಏನಾಗಬೇಕಾಗಿತ್ತು? ನೀನು ಏನಾರು ಅನ್ಕೋತಾಯಮ್ಮ, ನಾನು ಯಾರ ಬಗ್ಗೆನೂ ಬೇಜಾರು ಮಾಡ್ಕೊಳಕಿಲ್ಲ ಕಣವ. ಇಷ್ಟ ಇದ್ರೆ ಮಾತಾಡ್ಬೋದು, ಕಷ್ಟ ಇದ್ರೆ ಇರ್ಬೋದು. ನಾನು ಕೂಡಲೇ ಮಾತಾಡಕ್ಕಿಲ್ಲ ನನ್ನ ತಂಗಿ. ನಾನು ನನ್ನ ತಂಗಿ ಮಾತಾಡ್ತಿಲ್ಲ ಅಂತ ನಾನು ಏನಾರು ಅಂದನ? ಅವಳು ಯಾವತ್ತೂ ನನ್ನ ತಂಗಿ ತಪ್ಪೋದದ? ಕೆಂಪಕ್ಕ, ಹೇಳ್ತೀನಿ ಕೇಳ್ಕೊ, ನಿಜವಾಗ್ಲೂ ನೀನು ನಂಬಕ್ಕಿಲ್ಲ. ನಮ್ಮ ಕಮಲತ್ಗೆ ಅವನು ಮದುವೆ ಮಾಡ್ಕೊಂಬಂದಾಗ ನಮ್ಮ ಅಣ್ಣ ತಡೆದ್ಬಿಟ್ಟು ನ್ಯಾಯ ಕೊಟ್ಬಿಡ್ತು. ಹಿಂಗೆ ಮೋಸ ಮಾಡೋಣ ಅನ್ಕೊಂಡು ಆಗ ನ್ಯಾಯದವರು ತೀರ್ಮಾನ ಮಾಡಿ ಎಲ್ಲಾರು ಕರ್ಕೊಳಕ್ಕೆ ಸಾಕೋಗು, ನೀನು ಇಲ್ಲಿ ಇರಬೇಡ ಅಂತ ಅನ್ಕಳ್ಸಿದ್ರಲ್ಲ. ನಮ್ಮ ಅವ್ವ ಫೋನ್ ಮಾಡ್ತು, ಮಗ ಹಿಂಗೆ ಹೋಯ್ತಾನೆ ಕಣೆ ಅಣ್ಣ, ಹಿಂಗೆ ಪಟೇಲಪ್ಪ ತೀರ್ಮಾನ ಮಾಡಿದ್ರು ಅಂದ್ಬಿಟ್ಟು. ನಾನು ಒಂದೇ ಒಂದು ಮಾತಂದೆ, ಇರ್ಸ್ಕವ ನೀನು ಮನೇಲಿ ಇರ್ಸ್ಕೋ, ನನಗೆ ಬೇಡ, ದೇವರು ನನಗೆ ಬೇಕಾದಂಗೆ ಕೊಟ್ಟವನೇ, ಬೇಕಾದಂಗೆ ಕೊಟ್ಟ, ನನಗೇನು ಕಮ್ಮಿ ಮಾಡಿಲ್ಲ. ಅಯ್ಯೋ, ಇರ್ಸ್ಕೊ ನೀನು, ಇರ್ಸ್ಕೊಬ ನೀನು, ತಲೆಗೆ ಇರ್ಸ್ಕೊಬೇಡ ನೀನು, ಇರ್ಸ್ಕೊ ನೀನು. ಹೆಸ್ರಲ್ಲದ್ರ ಮನೆ ಅವ್ರಿಗೆ ಬರ್ಕೊಡ್ತೀನಿ, ನಮ್ಮ ಅಣ್ಣ ಹೆಸ್ರಿಗೆ ಇಟ್ಕೊಂಡು ಹೋಗ್ಲಿ ಅಂತ ಅಂದೆ ನಾನು. ಆ ನಿಯತ್ತು ಇವತ್ತು ಇದ್ದದಕ್ಕ ಇದ್ದದ. ನನ್ನ ಗಂಡ 3 ಲಕ್ಷ 4 ಲಕ್ಷ ಖರ್ಚು ಮಾಡಿ ಮನೆಗಿಲ್ಲ ಮಾಡಿಸ್ಕೊಡ್ತು. ಇವತ್ತಂತಾಳೆ ಮಾತಾಡ್ತಾ ಮಾತಾಡ್ತಾ ನಿನ್ನ ಗಂಡ ಏನು ಪುಕ್ಸಟೆ ಕೊಡ್ನಿಲ್ಲ, ನಾನುವೇ ಅವ್ನು 3 ಲಕ್ಷ ಖರ್ಚು ಮಾಡಿದ, ಬಡ್ಡಿ ಸೇರಿಸಿ 5 ಲಕ್ಷ ಬಿಸಾಕಿನಿ ಕತ್ ನಿನ್ನ ಗಂಡನ್ಗೆ ಹೋಗು ಅಂತಾಳಲ್ಲ. ಹಾಂ, ಕಷ್ಟವ ನೆನ್ಕೋಬೇಕು, ನೆನ್ಕೋಬೇಡ್ದ ಕೆಂಪಕ್ಕ ನಿನ್ನ ತಂಗಿ ಹೇಳು. ಅಯ್ಯೋ, ನಾನು ಏನು ಮಾಡೋಣವ, ನಾನು ಏನು ಮಾಡಾನೆ? ನಾನು ನಿನಗೂ ಹೇಳಲ್ಲ, ಅವಳಿಗೂ ಹೇಳಲ್ಲ ನಾನು. ಯಾಕೆ ಬೇಕು?
ನಿನ್ಗೆ ಹೇಳಕ್ ಹೋದ್ರೆ ನೀನು ನೋಡಿ ನಮ್ಮ ಕೆಂಪಕ್ಕ ಹೆಂಗಂತು ಅಂತೀಯ, ಅವಳು ನಮ್ಮ ಅಕ್ಕ ಹಿಂಗೆ ಅಂದ್ಲಲ್ಲ ಅಂತ ಅವಳು ಅಂತಾಳೆ. ಯಾರ ಕೈಲೂ ಏನು ನಂಗೆ ಬೇಡ ಕಣವ, ಯಾರ ಸವಸು ಬೇಡ ನನಗೆ. ನಿಜವಾಗ್ಲೂ ನಮ್ಗೆ ಅಷ್ಟೇ ಬೇಜಾರಾಗ್ಬಿಟ್ಟದೆ ನಮಗೆ. ಬೇಡವೇ ಬೇಡ, ಯಾರ ಸವಸು ಅನ್ಸ್ಬಿಟ್ಟದೆ. ಆದ್ರೂ ಮನ್ಸಲ್ಲಿ ನಿಯತ್ತನ್ನೋದು ಇರಬೇಕು ಸುಮ್ಮನೆ ಇರಕ. ಅದಕ್ಕೆ ಬೇಜಾರಾಗಿ ಹೊಂಟೋಗದ ಎತ್ತಗಾರ ಅನ್ಕೊಂಡು ಆ ಪುಣ್ಯಾತ್ಮ ಫೋನ್ ಮಾಡ್ರೆ ನನ್ನ ಗಂಡ ಒಪ್ತೇನೆ ಇಲ್ಲ ಕನಕ. ಅವ್ನು ನನ್ನ ಮನೆ ಒಳಗೆ ಬರಕೂಡ್ದು ಅನ್ನ ಎತ್ತಗಾರ ಹೋಗೋದ ಅನ್ಕೊಂಡು ಅದಕ್ಕೆ ಒಂದು ಲೋಟ ನೀರು ಕುಡ್ಕೊಂಡು ಹೋಗೋದ ನಮ್ಮ ಅಪ್ಪನ ಮನೆ ಅನ್ಕೊಂಡು ಬಂದೆ ನಾನು. ಅಲ್ಲ ಕಣವ ಪದ್ಮ, ಈಗ ನೀನು ಹಿಂಗನ್ನೋಳು, ಅವತ್ತು ನಾಷ್ಟ ಕೊಡಕ್ಕೆ ಬಂದಾಗ ನಾಷ್ಟ ಮಾಡ್ಬ ಅಂತ ಕರೆಯಕ್ಕೆ ಬಂದಾಗ ಯಾಕೆ ಬಾಯಿಗೆ ಬಂದಾಗ ಮಾತಾಡ್ದೆ ನೀನು? ಅವತ್ತು ನಿಮ್ಮ ಅತ್ತಿಗೆ ಆಗಿತ್ತಿಲ್ವಾ? ಅವತ್ತು ನಿಮ್ಮ ಅತ್ತಿಗೆ ಆಗಿತ್ತಿಲ್ವಾ ಹೇಳು? ಇಲ್ಲಿ ನೋಡು, ನನ್ನ ನಾದ್ನಿಗೆ ಹೋಗಿ ಚಾಡಿ, ನಾದ್ನಿಗೆ ಅಣ್ಣಂಗೆ ಚಾಡಿ ಹೇಳಿ ಇವತ್ತು ಅವಳು ಸಂಸಾರ ಆಡಕ್ಕೆ ಕುಂತದಲ್ಲ. ಬಂದು ಎಷ್ಟು ದಿವಸ ಆಯಿತು? ಎಷ್ಟು ದಿವಸ ಆಯ್ತಲೆ ಹೇಳು? ನಿಮ್ದೊಂಥರ ಲೆಕ್ಕ, ಅವ್ರದ್ದೊಂಥರ ಲೆಕ್ಕವಾ? ಈಗ ನಾನೇನೋ ಅಚ್ಚುಕಟ್ಟಾಗಿ ನೋಡ್ಕೊತಾ ಇರ್ತೀವಿ ನಾವು. ಅವಳು ಸಹಾಯ ಗಂಟ ಇಲ್ಲಿದ್ದು ನಾವು ತಲೆಗೆಡ್ಸ್ಕೊಳಕ್ಕೆ ನಮ್ಮ ಮನೆ ಜನ ಎಲ್ಲ ಹಂಗೆ ಇದ್ದಾರೆ. ಈಗ ನೋಡಿ, ನೀನು ಬಂದು 2 ದಿವಸ 4 ದಿವಸ ಕಳೀನಿಲ್ಲ, ಆಲೇ ಮನೆ ಬಿಟ್ಟು ಹೋಗೋ ಪರಿಸ್ಥಿತಿ ಬಂತು. ಹಾಂ, ಹಂಗಾಗ್ಬಿಟ್ಟಿದ್ರೆ ನನ್ನ ನಾದ್ನಿ ಗತಿ ಏನು? ಚಾಡಿ ಹೇಳ್ಬಿಟ್ಟು ಒಂದು ಸಂಸಾರವ ಒಂದು ಮಾಡಬೇಕು ಹೊರ್ತು ಮುರ್ದಾಕಿ ಹಾಳು ಮಾಡಿದ್ರೆ ಒಳ್ಳೇದಾಯ್ಕಿಲ್ಲ ಕಣವ. ನೋಡು, ನನ್ನ ನಾದ್ನಿಗೆ ಚಾಡಿ ಹೇಳ್ಬಿಟ್ಟು ಮನೆ ಬಿಟ್ಟು ಹೋಗಂಗೆ ಮಾಡಿದೆ. ಇವತ್ತು ನೀನು ಮನೆ ಇದ್ದೀಯಾ? ನಿನ್ಗೆ ಅಣ್ಣ ಕೊಟ್ಟಿದ್ದಿಲ್ಲ ನೀನು? ಅಕ್ಕ ದೇವ್ರ ಅಣಗು ಇಲ್ಲ ಕಣ್ ಕೆಂಪಕ್ಕ, ನೀನು ನಂಬಕ್ಕಿಲ್ಲ ಕಣ್ ಕೆಂಪಕ್ಕ. ದೇವ್ರ ಅಣಗು ಅಕ್ಕ ಹೇಳ್ತೀನಿ ಕೇಳ್ಕೊ. ನಾನಂತುವೇ ಇರೋದು ಮಾತಾಡ್ಬೇಕು, ಇಲ್ದೋದೆಲ್ಲ ಮಾತಾಡೋದಲ್ಲಕ್ಕ. ದೇವ್ರ ಅಣಗು ಹೇಳ್ತೀನಿ ಕೇಳ್ಕೊ. ನಾನಂತೂ ಹೇಳು ಅಂತನೂ ಹೇಳ್ತಿಲ್ಲ ಕನಕ. ಅದೇನು ಹೇಳಿದಾನೋ ಏನೋ ನನಗೆ ಗೊತ್ತಿಲ್ಲ ಮಾತ್ರ. ನಾನು ಇತ್ತಿತ್ತಿಲ್ಲ ಜಾಗದಲ್ಲಿ ಅಂದಮೇಲೆ ನಾನು ಹೆಂಗೆ ಹೇಳಕ್ಕಾಗದು? ನಾನಂತುವೇ ಹೋಗಿ ಸರಿ ಮಾಡಲಿ ಅನ್ನೋದೊಂದು ಉದ್ದೇಶ ಕೇಳಿದೆ. ಇವತ್ತು ಹೋಗಿ ಅಲ್ಲಿ ಕುಂತವ್ರಲ್ಲ ಅನ್ನೋ ಉದ್ದೇಶ ನಂಗೆ ಅಂದಿದ್ದು. ಸುಮ್ಮನೆ ಹೋಗಿತ್ತಿಲ್ಲ, ಇರೋದ ಮಾತಾಡು ನೀನು, ಇಲ್ದೋದು ಮಾತಾಡಬೇಡ. ಅವೇನು ಬಂದ್ಮೇಲೆ ಅಷ್ಟೊಂದು ವಾಗಿರಿತಂತಲ್ಲ, ಏನು ಅಡುಗೆ ಮಾಡೋಣ ಅಂದಕ್ಕೆ ನೀನೇ ಜಗಳಪ್ಪಿದಂತಲ್ಲ, ಇಂಥದ್ದು ಮಾಡೋಗವ, ಇನ್ನೊಂದ್ಸತಿ ಕಾಲೆತ್ ಕಡಿಬೇಡ ನೀನು, ಒಳ್ಳೆ ರೀತಿಲಿ ಹೋಗು ಅಂತ ಅನ್ನಿಲ್ಲ ನೀನು. ಹಂಗಾರೆ ನಮ್ಮನೇನು ಸಮಸ್ಯೆನೇ ಬಂದಿಲ್ವ? ನಮ್ಮ ಲತಾ ದಾಟ ಆಡಿದಾಳ ಅವಳು, ಆಡಿದಲ್ಲಿ ಇವತ್ತು ಅದನ್ನೇ ಕಟ್ಕೊಂಡು ಕುಂತಿದ್ರೆ ಇವತ್ತು ಅವೇನೋ ಬಾಳ್ ಮುರ್ದು ಕಳಿಸ್ಬೇಕಾಗಿತ್ತು. ಇವತ್ತು ಒಂದಲ್ಲ ಒಂದ್ಸತಿ ತಿತ್ಕೊಂಡು ನಡೀತಾರೆ ಅಂದ್ಬಿಟ್ಟು ನಾವು ಅವಕಾಶ ಕೊಟ್ಟಿದ್ಕೆ ಇವತ್ತು ಚೆನ್ನಾಗಿಲ್ವಾ? ಈಗ ಬಾಟ ಮಾಡ್ಕೊಂಡು ಹೋಯ್ತಾ ಹೇಳು. ನಮ್ಮ ಲತ್ತನ್ಗಿಂತ ಯಾವ ಥರ ಆಡಿದ್ದಾರೆ, ಯಾವ್ಯಾವ ಥರ ಆಡಿದ್ಲು, ಹಂಗೆ ಯಾರು ಆಡಕ್ಕೆ ಹೋಗಿತ್ತಾವೆ ಹೆಣ್ಣು ಹೇಳು? ಏನಾದ್ರು ಮದುವೆ ವಸ್ತ್ರಗಳಿಗೆ ಗೊತ್ತಾಯ್ಕಿಲ್ಲ. ಅಯ್ಯೋ ತಾಡು, ಅದಕ್ಕೆ ತಿಳುವಳಿಕೆ ಹೇಳ್ಕೊಂಡು ಇಸ್ಕೊಳ್ಳೋದಂದನೇ ಬಿಟ್ಟು ನೀನು ತೋರಾಕ್ತೋರ್ಗೆ ಬೋದ್ರೆ, ನೀನು ತೋರಾಕ್ತರ್ಗೆ ಬೋದ್ರೆ ಎಲ್ಲಿ ಪ್ರಯತ್ನ ತೋರಾಕ್ತಾರಪ್ಪ. ಒಂದು ಹೆಣ್ಣು ಇದ್ಮೇಲೆ ಒಂದು ಗಂಡು ಕರ್ಕೊಂಡೋಗಿ ತೋರೆ ತೋರ್ತಾರೆ ಅಂತರುವೆ. ಅದೇ ತಪ್ಪ, ಅದೇ ತಪ್ಪಲೆ ಹೇಳ ನೀನೇ. ಹಾಂ, ಮಾತಾಡೋದು ಎಲ್ರಿಗೂ ಮಾತು ಬರ್ತವೆ ಕಣ್ ಪದ್ಮ, ಲೆಕ್ಕಾಚಾರ ಇರಬೇಕು ಮಾತಾಡೋಕ್ಕೂ. ಸುಮ್ಮ ಸುಮ್ಮನೆ ಬಾಯಿ ಬಂದಾಗ ಮಾತಾಡೋದಲ್ಲ, ಮಾತಾಡೋಕ್ಕೂ ಒಂದು ಲೆಕ್ಕಾಚಾರ ಅನ್ನೋದು ಇರಬೇಕು, ತಿಳ್ಕೊಬಿಡು. ಸುಮ್ಮ ಮಾತಾಡೋದಲ್ಲ ಕಣವ. ಅಯ್ಯೋ ಏನೋ ಅಕ್ಕ, ಈಗ ಮಾತಾಡಿ ಇವತ್ತು ನನ್ನ ಸಂಸಾರ ನಾನೇ ಹಾಳು ಮಾಡ್ಕೊಂಡಿವ್ನಿ. ಏನು ಮಾಡಬೇಕು ಅನ್ನೋದೇ ಗೊತ್ತಾಯ್ತಾ ಇಲ್ಲ.
ಅಕ್ಕೆ ಕೆಂಪಕ್ಕ ನೀರು ಕುಡಿಟ್ಟು ಹೋಯ್ತೀನಿ ಎತ್ತಗಾರೆ ಅಂತ ಕುಂತವಳಲ್ಲ, ಅಷ್ಟೊತ್ತಿನಲ್ಲಿ ಎಲ್ಲಿ ಕಳ್ಸಾನೆ?
ಅವಳೇನೋ ನನ್ನ ಅದಕ್ಕೆ ಅಂತ ಅನ್ಕೊಂಡಿಲ್ಲ ಅವಳು ಬಿಡು. ಈಗ ನಾನು ಏನು ಮಾಡೋಣ ಹೇಳು, ಅದಕ್ಕೆ ಇರ್ಸ್ಕೊಂಡೆ ನಾನು. ಕಮ್ಲಿ, ನಾನೊಂದು ಮಾತು ಹೇಳ್ತೀನಿ ಕೇಳು, ನಿನ್ನ ಧರ್ಮ ನಿನ್ನ ಕಾಪಾಡ್ತದೆ. ನಿನ್ನ ಧರ್ಮವಾಗೇ ಇದೆಯೇ ಇಲ್ಲಿ ಗಂಟ್ಲು, ಯಾರ ಕೈಲೂ ಏರ್ಸ್ಕೊಳಂಗಿಲ್ಲ ನೀನು, ಆಯಿತಾ? ಸುಮ್ಮನೆ ಒಳ್ಳೇದಾಯ್ತದೆ. ಯಾಕೆ ತಲೆ ಕೆಡ್ಸ್ಕೊಂಡಿಯವ? ಯಾಕೆ ತಲೆ ಕೆಡ್ಸ್ಕೊಂಡಿಯೇ? ತಲೆಯನ್ನೇ ಕೆಡ್ಸ್ಕೊಳಕ್ಕೆ ಹೋಗ್ಬೇಡ ನೀನು. ನಿನ್ನ ಧರ್ಮದಂತೆ ನೀನು ಇದೆಯೇ, ಒಳ್ಳೇದಾಯ್ತದೆ. ಏನೋ ನಿನ್ನ ಮನೆ ಮಕ್ಳು ಬಂದವಳನ್ನ ನಾದ್ನಿ ಸಾಲ್ತ್ಗೆ ಮನೆ ಮಗಳು, ಅವಳನ್ನ ಇರ್ಸ್ಕೊಳಕ್ಕಿಲ್ಲ ಅಂತ ಅನ್ನ ಕೂಡ್ದು ಅದು ಹೇಳಕ್ಕೆ ಬಾಯಲ್ಲಿ ಬರ್ನೇ ಬೆಡ್ದು ಅದು. ನೀನು ಹಂಗಂದು ಇಲ್ಲ, ನೀನು ಇರ್ಸ್ಕೊಂಡಿದ್ದಿ, ಒಳ್ಳೇದಾಯ್ತದೆ ಸುಮ್ಕಿರು. ಇರೋದೊಂದು ಮಗಿಗೆ ಒಳ್ಳೇದಾಯ್ತದೆ ಸುಮ್ಕಿರವ. ನೋಡ್ಕೆಂಪಕ್ಕ ನಾನು ಹೇಳ್ತೀನಿ, ಎಷ್ಟು ದಿವಸ ಬೇಕಾದ್ರೂ ಇರಲಿ, ನಾನು ಕೂಲಿ ಮಾಡಿ ತಂದಾಕ್ತೀನಿ. ಅವಳು ಏನು ಮಾಡೋದು ಬೇಡ, ಮನೆಯೊಳಗೆ ನನ್ನಾಗಿತ್ತವ ಇತ್ಕೊಂಡು ಹೋಗ್ಲಿ ಕನಕ. ಅವಳ ಗಂಡ ಯಾವಾಗ ಬಂದು ಕರ್ಕೊಂಡು ಹೋಯ್ತಾನೋ. ಈಗ ಯಶೋದಿ ಬಂದ್ಲು, ನೀನು ತಳ್ಬಿಟ್ಟ ಇರ್ಸ್ಕೊಂಡಿಲ್ವಾ, ಹಂಗೆ ನಾನು ಇರ್ಸ್ಕೊತೀನಿ. ಅವಳು ಗಂಡ ಬಂದು ಕರ್ಕೊಂಡು ಹೋಗೋ ಗಂಟವ ಇರ್ಲಿ ಕಣವ, ನಾನು ಬೇಡ ನಾನು ಕೇಳು ಅಷ್ಟೇ ನಾನು ಹೇಳ್ತಾರೆ, ಇನ್ನೇನು ಇಲ್ಲ. ತಡ್ಕಲು ತಡ್ಬಟ ಇಲ್ದನೇ ಚೆನ್ನಾಗಿ ಇತ್ಕೊಂಡು ಹೋಗ್ಲಿ. ಏನು ಕೆಂಪಕ್ಕ ನಿನ್ನ ಕಣ್ಮಟ್ಟಿಗೆ ನಾನು ಆಗೆಲ್ಲ ತಪ್ಪು ಮಾಡಿದೆ ಅಂದ್ಬಿಟ್ಟು ಈಗ ತಪ್ಪು ಮಾಡ್ಕೊ ಹೋಯ್ತದನಕ ಹಂಗನ್ನೋದಾಗಿರ್ ನಾನು. ನಾನು ಈಗ ಈ ಗಂಟೆಲಿ MD ಸರ್ಗೆ ಒಂದು ಫೋನ್ ಮಾಡೋ ಸಾಕು, ಬಂದು ಕರ್ಕೊ ಹೋಯ್ತಾನೆ. ಕೋಟೆ ಅಧಿಪತಿ ಹೆಂಗೆ ಬದುಕ್ಬೋದು ಯಾಕೆ ಹೇಳು? ಆ ಜೀವನ ಬೇಡವೇ ಬೇಡ ನನಗೆ. ನಂಗೆ ನಿಯತ್ತಾಗಿ ಒಂದು ಕೂಲಿ ಮಾಡಿದ್ರು ನೆಮ್ಮದಿಯಾಗಿ ನಿದ್ದೆ ಬರೋಂಥ ಕೆಲಸ, ನಿದ್ದೆ ಬರೋಂಥ ನೆಮ್ಮದಿಯಾದ ಜೀವನ ಬೇಕು ನನಗೆ. ನಿಜವೋ ಸುಳ್ಳು ಕೆಂಪಕ್ಕ? ಅಯ್ಯೋ, ನೀನೇನು ಅಂತ ನನಗೆ ಗೊತ್ತು, ಸುಮ್ಕೆ ಕಿರ್ಕಂಬ್ಲಿ. ನೀನೇನು ಅಂತ ನನಗೆ ಗೊತ್ತಿರೋದಕ್ಕೆ ನಾನು ನಿನ್ನ ಮಾತಾಡಿಸ್ತಿರೋದು, ಇಲ್ಲಾಂದ್ರೆ ನಾನು ಮಾತಾಡಿಸ್ತಿದ್ನ ಸುಮ್ಕಿರು.
ತಪ್ಪಾಯ್ತು ಕಣೆ ಸತಕ, ಬೇಜಾರು ಮಾಡ್ಕೋಬೇಡ. ಅಣ್ಣಂಗೆ ನಾನೇ ಮಾತಾಡ್ತೀನಿ, ನಿನ್ ಗಂಡಂಗೆ ಸುಮ್ಕಿರು, ಬೇಜಾರು ಮಾಡ್ಕೋಬೇಡ.
ಇಲ್ಲ ಇಲ್ಲ ಇಲ್ಲ, ಅವನೇ ಫೋನ್ ಮಾಡ್ತಾ ಇಲ್ವಾ? 16 ಸತಿ ನಾವೇ ಎತ್ತುತ್ತೆಲ್ಲ ಕಳ್ಸಕ್ಕಿಲ್ಲ ನಾವು ಈಗಲೇ. ಅವನು ಭಾಳ ಗಾಂಚಲಿ ಹೇಳ್ಕೆ ಮಾತು ಕಟ್ಕೊಂಡು ಇರ್ತೀವಿ ಮಕ್ಳು ಬಿಡೋನ್ಗೆ ಜ್ಞಾನ ಇರಬೇಕು. ಅವನು 16 ಸತಿ ಫೋನ್ ಮಾಡ್ತಾವನೆ, ನಾನು ಕಳ್ಗಿಳ್ಸಕ್ಕಿಲ್ಲ, ಬಂದರೂ ಕಳ್ಸಕ್ಕಿಲ್ಲ ಕಣವ. ಅವ್ನು ಬೋಸ್ಲಿ, ಅವ್ನು ಬೋಸ್ದಾಗ್ಲೇ ಗೊತ್ತಾಗೋದು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.